ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಜಾತಕದ ಅಪೇಕ್ಷೆ ಉಳ್ಳವರು, ಪರಿಪೂರ್ಣವಾದಂಥ ಜಾತಕದ ಅವಶ್ಯಕತೆ ಉಳ್ಳವರು, ಅಥವಾ ನಿಮ್ಮ ಮಗು ಜನನವಾಗಿದ್ದರೆ ಜನ್ಮ ನಕ್ಷತ್ರಕ್ಕೆ ಸಂಬಂಧಿಸಿದ ಪ್ರಾರಂಭದ ಹೆಸರು, ಹಾಗೆ ವಾಸ್ತು ಪ್ಲ್ಯಾನ್ ಬೇಕಿದ್ದರೆ ಅಥವಾ ವಾಸ್ತು ಪರಿಶೀಲನೆಗೆ ಆಸಕ್ತಿ ಉಳ್ತಕ್ಕಂಥವ್ರು ನನ್ನ ಈ ಡಿಸ್ಪ್ಲೇನಲ್ಲಿ ಕಾಣ್ತಾ ಇರ್ತಕ್ಕಂಥ ಮೊಬೈಲ್ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಜಾತಕ ತುಂಬ ದೂರದಲ್ಲಿದ್ದರೆ ಅವರಿಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೇನೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೇಷ ರಾಶಿಯವರು ಯಾವ ರಾಶಿಯ ಕನ್ಯೆಯನ್ನು ಮದುವೆ ಆದರೆ ಅನ್ಯೋನ್ಯವಾಗಿ ಇರ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೇಷರಾಶಿಯ ಅಧಿಪತಿ ಕುಜ, ದಕ್ಷಿಣ ದಿಕ್ಕಿಗೆ ಅಧಿಪತಿ ಆಗಿರ್ತಾರೆ. ಸ್ವಲ್ಪ ಈ ಮೇಷರಾಶಿಯವರಿಗೆ ನೇರ ಸ್ವಭಾವ, ನೇರ ವ್ಯಕ್ತಿತ್ವ ಜಾಸ್ತಿ, ಸೀಕ್ರೆಟ್ ನಿಲ್ಲೋದಿಲ್ಲ. ಇವರ ತಪ್ಪುಗಳನ್ನು ಯಾರು ಬೆಟ್ಟು ಮಾಡಿ ತೋರಿಸ್ಬಾರ್ದು ಅಂತಕ್ಕಂಥ ಅಭಿಲಾಷೆ ಉಳ್ಳವರು. ಇವ್ರು ಏನು ಅಂದ್ಕೊಂತಾರೋ ಅದನ್ನೇ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಹಾಗಿದ್ರೆ ಈ ರಾಶಿಯವರು ವೃಷಭ ರಾಶಿಯವ್ರನ್ನ ಮದುವೆ ಆದರೆ ಹೇಗೆ ಅಂತ ನೋಡೋದಾದರೆ, ವೃಷಭ ರಾಶಿಯ ಶುಕ್ರ ಮಿತ್ರಗ್ರಹ ಆಗೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆದರೆ ಅನ್ಯೋನ್ಯತೆ ಇರ್ತತೆ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯ ಗ್ರಹಾಧಿಪತಿ ಬುಧ ಆಗಿರೋದ್ರಿಂದ, ಕುಜ ಬುಧ ಶತ್ರುಗ್ರಹಗಳಾಗೋದ್ರಿಂದ ಮಿಥುನ ರಾಶಿಯವ್ರನ್ನ ಈ ರಾಶಿಯವರು ಮದುವೆ ಆದರೆ ಅನ್ಯೋನ್ಯತೆ ಇರೋದಿಲ್ಲ. ಒಬ್ಬರಿಗೊಬ್ಬರಿಗೆ ಮನಸ್ತಾಪಗಳು ಜಾಸ್ತಿ ಆಗ್ತಾ ಹೋಗ್ತಾ ಇರ್ತದೆ. ಇನ್ನು ಕಟಕ ರಾಶಿಯವ್ರನ್ನ ನೋಡೋದಾದರೆ ಈ ಮೇಷ ರಾಶಿಯವರು ಕಟಕ ರಾಶಿಯವ್ರನ್ನೂ ಸಹ ವಿವಾಹ ಆಗ್ಬೋದು. ಈ ರಾಶಿಯವ್ರನ್ನ ವಿವಾಹ ಆಗೋದ್ರಿಂದ ಅನ್ಯೋನ್ಯತೆ ಇರ್ತದೆ. ದಾಂಪತ್ಯ ಜೀವನದಲ್ಲಿ ಏನೇ ಮನಸ್ತಾಪ ಬಂದರೂ ಸಹ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಸಿಂಹ ರಾಶಿಯವ್ರನ್ನ ನೋಡೋದಾದರೆ ಸಿಂಹ ರಾಶಿಯವ್ರನ್ನೂ ಸಹ ಈ ಮೇಷ ರಾಶಿಯವರು ಮದುವೆ ಆಗೋದ್ರಿಂದ ತುಂಬ ಅನ್ಯೋನ್ಯತೆ ಜಾಸ್ತಿ ಆಗುತ್ತೆ. ದಿನೇ ದಿನೇ ಒಬ್ಬರಿಗೆ ಒಬ್ಬರಿಗೆ ಸ್ಫೂರ್ತಿಯಾಗಿ ಮುಂದೆ ಹೋಗಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಇನ್ನು ಕನ್ಯಾ ರಾಶಿಯವ್ರನ್ನ ಈ ರಾಶಿಯವರು ಮದುವೆ ಆಗುವಾಗಿಲ್ಲ.
ಕುಜನಿಗೆ ಬುಧ ಗ್ರಹ ಶತ್ರು ಆಗೋದ್ರಿಂದ ಇವ್ರನ್ನ ಮದುವೆ ಆದರೆ ಅಷ್ಟೊಂದು ಜೀವನ ಅನ್ಯೋನ್ಯತೆಯಲ್ಲಿರೋದಿಲ್ಲ. ಮತ್ತು ಈ ಮೇಷರಾಶಿಗೂ ಕನ್ಯಾ ರಾಶಿಗೂ ಷಷ್ಠಾಷ್ಟಕ ದೋಷ ಆಗೋದ್ರಿಂದ ಮದುವೆ ಆಗುವ ಹಾಗೆ ಇಲ್ಲ. ಇನ್ನು ತುಲಾರಾಶಿಯವ್ರನ್ನ ನೋಡೋದಾದರೆ ತುಲಾರಾಶಿಯವ್ರನ್ನ ಈ ರಾಶಿಯವರು ಮದುವೆ ಆಗೋದ್ರಿಂದ ಏನು ಸಮಸ್ಯೆ ಇರೋದಿಲ್ಲ, ಅನ್ಯೋನ್ಯತೆ ಬರುವ ಸಾಧ್ಯತೆಗಳೇ ಜಾಸ್ತಿಯಾಗಿ ಇರ್ತದೆ. ವೃಶ್ಚಿಕ ರಾಶಿಯವ್ರನ್ನ ನೋಡೋದಾದರೆ ಎರಡು ರಾಶಿಗೂ ಕುಜನೇ ಅಧಿಪತಿಯಾಗಿರ್ತಾನೆ. ಇಲ್ಲಿ ಕೆಲವೊಂದು ವಿಶೇಷವಾಗಿ ಕುಜದೋಷ, ಮಾಂಗಲ್ಯ ದೋಷ, ಸಂತಾನ ದೋಷ ನಡೀತಾ ಇರ್ತಕ್ಕಂಥ ದಶಾಭುಕ್ತಿಗಳ ವಿಚಾರಗಳನ್ನು ನೋಡಿಕೊಂಡು ಮದುವೆ ಆಗೋದು ಬಹಳ ಒಳ್ಳೆಯದು. ಏಕೆಂತಂದರೆ ಈ ಮೇಷರಾಶಿಗೂ ವೃಶ್ಚಿಕ ರಾಶಿಗೂ ಷಷ್ಠಾಷ್ಟಕ ದೋಷ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಯೋಚಿಸಿ ಸರಿಯಾದ ನಿರ್ಣಯ ತೆಗೆದುಕೊಂಬುದು ಬಹಳ ಒಳ್ಳೆಯದು. ಇನ್ನು ಧನಸ್ಸು ರಾಶಿಯವ್ರನ್ನ ಈ ಮೇಷರಾಶಿಯವ್ರ ಮದುವೆ ಆದರೆ ತುಂಬ ಅನ್ಯೋನ್ಯತೆ ಇರ್ತದೆ. ಒಬ್ಬರಿಗೂ ಸಮಾನ ಮನಸ್ಥಿತಿ ನಿರ್ಮಾಣ ಆಗ್ತದೆ. ಮೇಷರಾಶಿಯು ಪುರುಷ ರಾಶಿ, ಧನುಸ್ಸು ರಾಶಿಯು ಪುರುಷ ರಾಶಿ ಆಗೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆಗೋದು ಬಹಳ ಒಳ್ಳೆಯದು. ಇನ್ನು ಮಕರ ರಾಶಿಯವ್ರನ್ನ ಮೇಷರಾಶಿಯವರು ಮದುವೆ ಆಗ್ಬೋದಾ ಅಂತ ನೋಡೋದಾದರೆ ಮಕರ ರಾಶಿಯವ್ರನ್ನ ಮದುವೆ ಆದರೆ ಅನ್ಯೋನ್ಯತೆ ಬರೋದಿಲ್ಲ. ಮಕರ ರಾಶಿಯ ಅಧಿಪತಿಯಾದ ಶನಿ ಭಗವಾನರಿಗೂ ಮೇಷರಾಶಿಯ ಅಧಿಪತಿಯಾದಂಥ ಕುಜಗ್ರಹಕ್ಕೂ ಶತ್ರುತ್ವ ಇರೋದ್ರಿಂದ ಎಷ್ಟೇ ಅನ್ಯೋನ್ಯತೆ ತೆಗೆದುಕೊಳ್ಳಿಕ್ಕೋದ್ರು ಒಬ್ಬರ ಮೇಲೆ ಒಬ್ಬರಿಗೆ ಆರೋಪಗಳು ಬರ್ತವೆ. ದಿನೇ ದಿನೇ ಅಂತಃಕಲಹ ಜಾಸ್ತಿ ಆಗ್ತಾ ಮನಸ್ತಾಪಕ್ಕೆ ಕಾರಣ ಆಗೋ ಸಾಧ್ಯತೆ ಹೆಚ್ಚಾಗಿ ಇರೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆಗುವ ಆಗಿಲ್ಲ. ಇನ್ನು ಕುಂಭರಾಶಿಯವ್ರನ್ನ ನೋಡೋದಾದರೆ ಕುಂಭರಾಶಿಯ ಅಧಿಪತಿ ಶನಿ ಭಗವಾನರು ಮತ್ತು ಮೇಷರಾಶಿಗೆ ಬಾಧಕ ಸ್ಥಾನ ಆಗೋದ್ರಿಂದ ಕುಂಭರಾಶಿಯವ್ರನ್ನೂ ಸಹ ಮದುವೆ ಆಗೋದು ಅಷ್ಟೊಂದು ಉತ್ತಮ ಅಲ್ಲ. ಇಲ್ಲಿ ವಿಶೇಷವಾಗಿ ಈ ಮೇಷರಾಶಿಯವರಿಗೆ ತುಂಬ ಉತ್ತಮವಾದ ರಾಶಿಗಳು ಅಂತಂದರೆ ಕಟಕ ರಾಶಿ, ಸಿಂಹರಾಶಿ, ಧನಸ್ಸು ರಾಶಿ ಮತ್ತು ವೃಶ್ಚಿಕ ರಾಶಿ ಹಾಗೂ ಮೀನ ರಾಶಿಯವರು ತುಂಬ ಅನ್ಯೋನ್ಯತೆ ಆಗ್ತಾರೆ. ಈ ರಾಶಿಯವ್ರನ್ನ ಮದುವೆ ಆಗೋದ್ರಿಂದ ಜೀವನದಲ್ಲಿ ಉತ್ತಮ ಫಲಾಫಲಗಳು ಸಿಗುತ್ತೆ. ಇಲ್ಲಿ ವಿಶೇಷವಾಗಿ ಇನ್ನಷ್ಟು ವಿಚಾರಗಳನ್ನು ನೋಡೋದಾದರೆ ಮದುವೆ ಸಾಲವಳಿ ನೋಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ರಾಕ್ಷಸಗಣ, ದೇವಗಣ, ಮನುಷ್ಯಗಣಗಳನ್ನು ನೋಡಿಕೊಂಡು ಸಾಲವಳಿ ನೋಡಿಕೊಂಡು ಮಾಂಗಲ್ಯ ದೋಷ, ಕುಜ ದೋಷ, ಹಾಗೂ ಸಂತಾನ ದೋಷಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ಗಮನಿಸಿ ಸೂಕ್ತ ಪರಿಹಾರಗಳನ್ನು ಮಾಡಿಕೊಂಡು ಮದುವೆ ಆಗೋದು ಬಹಳ ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.